ಸ್ವಲ್ಪ ಕಷ್ಟ ಅಂತ. ಆ ಟೈಟ್ಲ್ ಎಷ್ಟು ಇಷ್ಟ ಆಗಿದೆ ನಿಮಗೆ ಅಂದ್ರೆ ಎಷ್ಟು ಅದ್ರೊಳಗೆ ಟೈಟ್ಲ್ ಹುಡುಕಿದ್ದೀರಾ ನೋಡಿ, ಅದಕ್ಕೆ ನಾನು ಈ ಥರ ಟೈಟ್ಲ್ ಇಡೋದು.
Thank you sir. ನಮಗೂ ಸ್ವಲ್ಪ ಹುಳ ಬಿಡ್ತೀರಲ್ಲ.
ಯೂಶಲಿ ಏನಂದ್ರೆ ಒಂದೆಲ್ಲ ಒಂದು ಇದನ್ನ ನೋಡಿದ್ದೆ ನಾನು, ನಮ್ಮ ಎಜುಕೇಷನ್ ಸಿಸ್ಟಮ್ ಹೆಂಗೆ ಅಂದ್ರೆ, ನಾವೆಲ್ಲ ಕಲ್ತಿರೋದು ಹೆಂಗೆ ಅಂದ್ರೆ ಎ ಫಾರ್ ಅನ್ಕೊಳ್ಳಿ ನಮ್ಮ ತಲೆಯಲ್ಲಿ ಏನು ಬರುತ್ತೆ? ಆಪಲ್.
ಏರೋಪ್ಲೇನ್ ಯಾಕೆ ಅನ್ನಲ್ಲ ಅಂತ ಒಮ್ಮೆ ನೀವು ಹೇಳಿದ್ರಿ.
ಸೊ ಎ ಫಾರ್ ಒಂದಷ್ಟು ವರ್ಡ್ಸ್ ಹೇಳಿ ಅಂತ ನಮ್ಗೆ ಏನಾರ ಕಲ್ಸ್ಬಿಟ್ಟಿದ್ರೆ ನಾವು ಹತ್ತಾರು ಯೋಚನೆ ಮಾಡ್ತಾ ಇದ್ವಿ. ಯೋಚನೆನೇ ಮಾಡಬಾರ್ದು ಅಂದರೆ ನಮ್ಮ ಎಜುಕೇಷನ್ ಸಿಸ್ಟಮ್ ಇರೋದು. ನಾನು ಹೇಳಿದ್ದು ನೀನು ಮಾಡು ಅನ್ನೋದೇ ಎಜುಕೇಷನ್ನು. ಸೊ ಅದನ್ನು ಬ್ರೇಕ್ ಮಾಡೋದಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತಾ ಇರ್ತೀನಿ. ಸೊ ಆ ನಿಟ್ಟಿನಲ್ಲಿ ನಾನು ಈಗ ಇವತ್ತು ನಿಮ್ಮ ಇದನ್ನು ಕೇಳಿ ತುಂಬ ಸಂತೋಷ ಆಯಿತು. ಅಂದರೆ ಒಂದು ಟೈಟ್ಲು ಹತ್ತಾರು ಯೋಚನೆ ಮಾಡಿಸುತ್ತೆ ಅನ್ನೋದು ಭಾಳ ಭಾಳ ಮುಖ್ಯ. ನಮ್ಮಲ್ಲಿ ಬೇಕಾಗಿರೋದೇ ವಿಚಾರಗಳು. ಆ ವಿಚಾರಗಳು ಯಾವತ್ತು ಸ್ಟಾರ್ಟ್ ಆಗುತ್ತೋ ಎಲ್ಲವೂ ಸೂಪರ್ ಆಗಿರುತ್ತೆ ಅಲ್ವಾ?
ಖಂಡಿತ.
ತುಂಬ thanks ನೀವು ಅಷ್ಟೊಂದು ಅದನ್ನು ಇದು ಮಾಡಿದ್ದಕ್ಕೆ.
Thank you sir.
Announce ಮಾಡಿದ್ವಿ ನಾವು, ಅಂದರೆ ಯು ಐ ಒಂದೊಂದೂವರೆ ತಿಂಗಳು ಮುಂಚೆನೇ ಅನೌನ್ಸ್ ಮಾಡಿದ್ವಿ. ಬಟ್ ಏನಂದರೆ ಹಾಲಿಡೇಸ್ ಇದ್ದಾಗ ಪ್ರತಿಯೊಬ್ಬರು ಅದನ್ನು ಯೂಸ್ ಮಾಡ್ಕೊಬೇಕು ಅನ್ಕೊಂತಾರೆ. ಯಾಕಂದರೆ ಹಾಲಿಡೇ ಸೀಸನ್ ಸಿಗಲ್ಲ, ವರ್ಷಕ್ಕೆ ಒಂದು ನಾಲ್ಕು ಮೂರೋ ನಾಲ್ಕೋ ಇರಬೇಕಷ್ಟೇ. ಅಂಥ ಟೈಮಲ್ಲಿ ಅವರು ಹಾಲಿಡೇಸ್ನ ಯೂಸ್ ಮಾಡ್ಕೊಬೇಕು ಅಂತ ಬಂದಿದ್ದಾರೆ. ಕೊನೆಯದಾಗಿ ನಾವು ನಂಬೋದು ಜನಗಳನ್ನ, ಪಿಕ್ಚರ್ ಚೆನ್ನಾಗಿದ್ರೆ ಎರಡೂ ಪಿಕ್ಚರ್ ನೋಡ್ತಾರೆ, ಅಷ್ಟು ಮಾತ್ರ ಹೇಳ್ಬೋಲೆ ನಾನು. ನಾವು ತಡಿಯೋಕ್ಕಾಗಲ್ಲ ಯಾರನ್ನೂ ಬರೋರ್ನ, ಅಲ್ವಾ? ನೀವೇ ಹೇಳ್ಬಿಡ್ತೀರ. ಪಿಕ್ಚರ್ ನೋಡೋರ್ಗು ಬರೀ ಯು ಐ ಅಷ್ಟೇ. ಅದು
ಅಲ್ಲ ಸರ್, ನಿಮ್ಮ ಎಲ್ಲ ಪೋಸ್ಟರ್ಸ್ಗಳಲ್ಲಿ ಅಷ್ಟೊಂದು ಆಕ್ರೋಶ ಯಾಕೆ?
ಆಕ್ರೋಶನ
ಹೌದು, ಮುಖದಲ್ಲಿ
ಇಲ್ಲಿ ಕಾಣಿಸ್ತಾ ಇದೆಯಾ
ಇರ್ಲಿಲ್ಲ, ಬಟ್ ಪೋಸ್ಟರ್ಸ್ಗಳಲ್ಲಿ ಪ್ರತಿ
ನೋಡಿ? ಸಿನಿಮಾ ಇರೋದೇ ನಮ್ಮ ಒಳಗಿರೋ ವಿಷಯನ ಹೇಳೋದಕ್ಕೆ. ನಾವು ಹೊರಗಡೆ ಹಂಗಿರೋಕ್ಕಾಗಲ್ಲ. ಈಗ ಬಂದು ಹಿಂಗೆ ಕೂತ್ಕೊಂಡ್ರೆ ನಾನು ನೀವು ಎರಡು ಕ್ವಶನ್ಗಳಲ್ಲಿ ಅವಕ್ಕೆ ಬರೋಣ ಅಂತೀರ. ಹಿಂಗೆ ಕೂತ್ಕೊಂಡ್ರೆ ಹ್ಞೂ ಹಾ ಏನು ಹೇಳಿ ಅಂದರೆ ಆ್ಯಕ್ಚುಲಿ ಇಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತೀವಿ, ನಮ್ಮ ರಿಯಾಲಿಟಿ ಗೊತ್ತಾಗೋದೆ ಸಿನಿಮಾಲಿ.
ಅದು ನಮ್ಮ ಎಲ್ಲ.
ನಿಜವಾದ ಆ್ಯಕ್ಟರ್ಗಳು ನಾವಿಲ್ಲಿ. ನಮಸ್ಕಾರ. ಸೊ ಇಲ್ಲಿ ಹೇಳೋಕ್ಕಾಗಲ್ಲಲ್ಲ, ಅದನ್ನ ಅಲ್ಲಿ ಸ್ಕ್ರೀನ್ ಇರೋದ್ರಿಂದ ಒಂದು ದೇವರ ಅವಕಾಶ ಕೊಟ್ಟಿರೋದ್ರಿಂದ ನಿಂದು ಏನೇನು ಒಳಗಡೆ ಆಕ್ರೋಶ ಇದೆಯಲ್ಲ ಬರಿಯಪ್ಪ, ಎಲ್ಲವನ್ನು ಅಲ್ಲಿ ಹೇಳು ಅಂತ ಹೇಳಿರೋದ್ರಿಂದ ಮಾಡ್ತಾ ಇದೀವಿ ಅಷ್ಟೇ.
ಇದರಲ್ಲಿ ಯು ಅಲ್ಲಿ ಕುದುರೆ ಲಾಳ ಏನಾದ್ರೂ ಅಡಗಿದೆಯಾ?
ನೋಡಿ, ಅವ್ರು ಅಷ್ಟು ಹೇಳಿದ್ರ ಮೇಲೂ ಇಲ್ಲೂ ಹುಡುಕ್ತಾ ಇದ್ದೀರ ಅಂದ್ರೆ ಹ್ಯಾಟ್ಸ್ ಆಫ್. ನೋಡಿ, ಆ ಲಾಳನೂ ಹಾಕಿದೀವಿ ಅದಕ್ಕೆ, ಅದು ಇವ್ರಿಗೋಸ್ಕರ, ಅದು ಲಕ್ಕಿ ಅಂತ. ಬರೀ ಇವು ಹಾಕೋದೇನಕ್ಕೆ, ಅದ್ರಲ್ಲಿ ಲಾಳ ಹಾಕಿದ್ರೆ ಒಂದು ಲಕ್ ಇರುತ್ತೆ ಅಂತ. ಅದು ಇವ್ರು ಭಾಳ ಅದ್ರ ಬಗ್ಗೆ ಲಾಳ ಹಾಕಿದ ಕೂಡ ತುಂಬಾ ಖುಷಿ ಆದ್ರು. ಸರ್ ಬಿಡಿ ಸರ್, ಇವತ್ತು ನಾವು ಗೆದ್ಬಿಟ್ವಿ ಅಂತ ಟೈಟ್ಲ್.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಡಿಸ್ಕಷನ್ ಅಲ್ಲಿ ಸಿಕ್ಕಿದ್ದು.
ಹ್ಞೂ, ಏನೋ ಡಿಸ್ಕಷನ್ ಹಂಗೆ ಬಂತು ನೋಡಿ ಅದು.
ಇತ್ತೀಚಿನ ದಿನಗಳಲ್ಲಿ
ಒಂದಂತೂ ಸತ್ಯ, ಯಾವತ್ತೂ ಕಂಟೆಂಟ್ ಇರುವಂಥದ್ದು ನಿಜವಾಗ್ಲೂ ಚೆನ್ನಾಗಿರುವಂಥ ಪಿಕ್ಚರ್ ಯಾವತ್ತೂ ಪ್ರೇಕ್ಷಕ ಕೈ ಬಿಟ್ಟಿಲ್ಲ ನನ್ನ ಪ್ರಕಾರ.
ಮಧುಮೇಹ ಮಧುಮೇಹ ಬಂತು. Last cinema.
ಕೆಲವ್ರಿಗೆ ಪಬ್ಲಿಸಿಟಿ ಮಾಡೋಕ್ಕಾಗದೇ ಇರ್ಬೋದು, ರೀಚ್ ಮಾಡೋಕ್ಕಾಗದೇ ಇರ್ಬೋದು. ಆಮೇಲೆ ನಿಮಗೆ ಹೇಗೆ ಅಂದರೆ, ನಾವು ಎಷ್ಟು ಡೆವಲಪ್ಮೆಂಟ್ ಆಗ್ತಾ ಹೋಗ್ತೀವೋ, ಮಿರರ್ ಥರ ನಮ್ಮ ಜೀವನ ನನ್ನ ಪ್ರಕಾರ. ನೀವೆಷ್ಟು ಡೆವಲಪ್ಮೆಂಟ್ ಅಂತ ಹೋಗ್ತಿರ್ತೀವೋ ಅಷ್ಟು ಕೆಳಗೆ ಹೋಗ್ತಾ ಇರ್ತೀವಿ. ಎಲ್ಲೋ ಸೆಂಟ್ರಲ್ ಬ್ಯಾಲೆನ್ಸ್ ಮಾಡ್ಬೇಕು ಆ್ಯಕ್ಚುಲಿ. ಈ ತುಂಬ ನೋಡಿ, ಇವಾಗ ಏನಾಗಿದೆ ಅಂದರೆ, ಏನೋ ಮೊಬೈಲಲ್ಲಿ ನಿಮಗೆಲ್ಲ ಸಿಗುತ್ತೆ, ಓ ಟಿ ಟಿಲಿ ಸಿಗುತ್ತೆ, ಯೂಟ್ಯೂಬಲ್ಲಿ ಸಿಗುತ್ತೆ. ಎಂಟರ್ಟೈನ್ಮೆಂಟ್ ಅನ್ನೋದು ಏನೋ ಈಸಿ ಆಗೋಗ್ಬಿಟ್ಟಿದೆ ಎಲ್ಲ ಕಡೆ ತುಂಬ. ಸೊ ಇದ್ರ ಮೇಲೆ ಸಿನಿಮಾ ಇರ್ಬೇಕು ಆ್ಯಕ್ಚುಲಿ. ಅಂಥದ್ದಕ್ಕೆ ಮಾತ್ರ ಪ್ರೇಕ್ಷಕ ಏನದು, ಇದೇನೋ ವಿಚಿತ್ರವಾಗಿ ನೋಡಬೇಕು ಅನ್ನೋ ಥರ ಆಗಿದೆ ಇವಾಗ. ಸೊ ಅದೇ ಸತ್ಯನೂ ಕೂಡ. ಯಾಕಂದರೆ ಬರ್ತಾ ಬರ್ತಾ ಕಾಂಪಿಟೇಟಿವ್ ಜಗತ್ತಾಗ್ತಾ ಇರುತ್ತೆ. ಈಗ ನಮಗಿಂತ ಒಂದು ಮೂವತ್ತು ವರ್ಷದ ಹಿಂದೆ ನನಗೆ ಯಾರೋ ಒಬ್ರು ದೊಡ್ಡ ಒಬ್ರು ಸ್ಟಾರ್ ಹೇಳಿದ್ರು, ಗೋಲ್ಡನ್ ಎರ ಅವಾಗ, ಅದಾದ್ಮೇಲೆ ಸಿಲ್ವರ್ ಎರ ನಾವೆಲ್ಲ ನೋಡಿದ್ವಿ. ನೆಕ್ಸ್ಟ್ ಅದೇ ಥರ ಬೇರೆ ಬೇರೆ ಎರಾಗಳು ಬರ್ತಾ ಹೋಗುತ್ತೆ ಅಂತ. ಯಾಕಂದ್ರೆ ಒಂದು ಟೈಮಲ್ಲಿ ಒಂದು ಪಾರ್ಕಲ್ಲಿ ಒಂದು ಸಾಂಗ್ ಮಾಡಿದ್ರೆ ಖುಷಿ ಅನ್ಸೋದು ನಿಮಗೆ, ಸುಮ್ಮನೆ ಹಿಂಗೆ ಹಿಡ್ಕೊಂಡು ಹಿಂಗೆ ತಿರುಗಿಸ್ಬಿಟ್ಟು ಹಿಂಗೆ ಮಾಡ್ರೆ. ಆಮೇಲೆ ಆಮೇಲೆ ಎಲ್ಲರೂ ಪ್ರಭುದೇವ ಆಗೋ ಥರ ಆಯಿತು. ಡ್ಯಾನ್ಸ್ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಮಾಡಿ ಫುಲ್ಲು ಡ್ಯಾನ್ಸ್ ಮಾಡ್ರು ಕೂಡ ಏನೋ ಥ್ರಿಲ್ ಇಲ್ವೇ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಸೊ ಈ ಸಿಕ್ಸ್ ಪ್ಯಾಕ್ ಅನ್ನೋದು ಅನಿವಾರ್ಯ ಆಗೋಗ್ಬಿಟ್ಟಿದೆ ಎಲ್ಲರಿಗೂ. ಸಿ ಈ ಥರ ಏನೂ ಮಾಡೋಕ್ಕಾಗಲ್ಲ, ಅದು ಕಾಂಪಿಟೇಷನ್ ಬೆಳೀತಾ ಬೆಳೀತಾ ಸೊ ಅದು ಆಗ್ತಾನೇ ಇರುತ್ತದು. ಅದೇ ಥರ ಮೇಕಿಂಗಲ್ಲೂ ಕೂಡ ಅಷ್ಟೇ, ಸಿನಿಮಾ ಕಂಟೆಂಟಲ್ಲೂ ಕೂಡ ಅಷ್ಟೇ. ಮೊದಲು ಕತೆ ಮಾಡೋದು ಈಸಿ ಇತ್ತು, ಸಿನಿಮಾ ಮಾಡೋದು ಕಷ್ಟ ಇತ್ತು ಅಲ್ವಾ? ಈಗೀಗ ಏನು ಯೋಚನೆ ಮಾಡಿದ್ರು ಎಲ್ಲೋ ಒಂದು ಕತೆ ಬಂದಿರುತ್ತೆ ಹತ್ರ, ಏ ಇದೊಂದು ತಮಿಳಲ್ಲಿ ಬಂದಿದೆಯಪ್ಪ, ಇದೊಂದು ತೆಲುಗಲ್ಲಿ ಬಂದಿದೆ, ಇದೊಂದು ಹಿಂದಿಲಿ ಬಂದಿದೆ ಅಂತ. ಸೊ ಇವಾಗ ಅದೆಲ್ಲವನ್ನು ಬಿಟ್ಟು ಕತೆ ಮಾಡ್ಬೇಕು. ಈಗ ಸಿನಿಮಾ ಈಸಿ, ಒಂದು ಮೊಬೈಲ್ ಇಟ್ಕೊಂಡು ಸಿನಿಮಾ ಮಾಡ್ಬಿಡ್ಬೋದು ಅಲ್ವಾ? ಸೊ ಆ ಥರ ಒಂದು ಇದಾದಾಗ ಒಂದು ಇದಾಗ್ತಾನೆ ಇರುತ್ತೆ, ಅದೇನೂ ಮಾಡೋಕ್ಕಾಗಲ್ಲ.
ಅದ್ರ ಜೊತೆ ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ ಈಗ.
ಹತ್ರ ಕಾರ್ ಅಂದ್ರೆ ನಿಂತಿರ್ತೀವಿ ಅಷ್ಟೇ, ಒಂದ್ ಕೋಟಿ ಕಾರ್ ತಗೊಂಡ್ರು ನಿಂತಿರ್ತೀವಿ ಅಲ್ವಾ?
ನೀವು ನೀವು ಚಿತ್ರರಂಗಕ್ಕೆ ಬರುವಾಗ ಸ್ಟಾರ್ಟಿಂಗ್ ಇದ್ದ ಉಪೇಂದ್ರ ಎ, ಈಗಿನ ಉಪೇಂದ್ರ you I difference ಎಂಥದ್ದು? ನಿಮ್ಮ ನಡುವೆ ಎಂತ ಡಿಫರೆನ್ಸ್ ಆಗಿದೆ?
ನೋಡಿ, ಏನಾರು ಅನ್ಸ್ತಾ ಇದೆಯಾ ಡಿಫ್ರೆನ್ಸ್?
ಅಲ್ಲಲ್ಲ, ನೆಗೆಟಿವ್ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್, ವ್ಯಕ್ತಿತ್ವ, ಸಂಭಾಷಣೆಗಳಲ್ಲಿ ಏನಾದರೂ, ಆ್ಯಕ್ಟಿಂಗ್ಗಳಲ್ಲಿ ಚೇಂಜಸ್ ಏನಾದರೂ ಇದೆ?
ಅದು ನೀವು ನನ್ನ ಸಿನಿಮಾ ನೋಡಿ ಹೇಳ್ಬೇಕು ಚೇಂಜಸ್ ಯಾವಾಗಿದೆ.
ಅಲ್ಲ ಅಲ್ಲ ಅಲ್ಲ, ನೋಡ್ತಾ ಇದ್ದೇನೆ ನಾನು. ನಿಮ್ಮ ತುಂಬ ಸಿನಿಮಾ ನೋಡಿದ್ದೇನೆ ನಾನು.
ಇಲ್ಲ ಇಲ್ಲ, ಕಣ್ಣು ಅದೇನೋ ಹುಳಿ, ಅದೇನ್ ಗುರು ಅದು? ಹಾ, ಹುಣಸೆ ಹಣ್ಣು ಉಪ್ಪಾದ್ರೂ ಹುಳಿಗೆ ಉಪ್ಪಾಗಲ್ಲ ಅಂತ.
ಹುಣಸೆ ಉಪ್ಪಾರು ಹುಳಿ ಮಾತ್ರ.
ಆ ಥರ ಕೆಲವರು ಒಬ್ಬನ ಹುಟ್ಟಿಸ್ಬಿಟ್ಟಿರ್ತಾನೆ ಆ ಥರ. ನಾನು ಹಿಂಗೆ ಹುಟ್ಟಿಸ್ಬಿಟ್ಟಿದ್ದಾನೆ ದೇವರು. ನಾನು ಎಷ್ಟು ಬದಲಾಗಬೇಕು ಅಂದ್ರೆ ನಾನು ಆಗಲ್ಲ, ಹಿಂಗೆ ಇರ್ತೀನಿ ನಾನು. ಟೈಟ್ಲ್ ಏನೋ ವಿಚಿತ್ರವಾಗಿ ಇಡ್ತೀನಿ, ಸಿಂಪಲ್ ಆಗಿ ಇಟ್ಟರೆ ಕ್ಲೀನಾಗಿ ಎಲ್ಲರಿಗೂ ಕ್ಯಾಚ್ ಆಗುತ್ತೆ. ಬಟ್ ಅದೇನೋ ಒಳಗಡೆ ಏನೋ ಏನೋ ಬೇರೆ ಬೇರೆ ಅನಿಸ್ತಾ ಇರುತ್ತೆ. ಅದು ಏನೋ ನಾನು ಹಿಂಗೆ ಹುಟ್ಟಿದ್ದೀನೇನೋ ಆ ಥರ. ನನ್ನ ನನ್ನನ್ನು ಕ್ವಶನ್ ಕೇಳ್ಕೊಂಡು ನೀನು ಯಾಕೆ ನೀನು ಹಿಂಗೆ ಅಂತ ಆನ್ಸರೇ ಸಿಕ್ಕಿಲ್ಲ. ಕೊನೆಗೆ ಅನ್ಸುತ್ತೆ ನೀನು ಹುಟ್ಟಿರೋದೇ ಹಿಂಗಯ್ಯ, ನೀನು ಇದನ್ನೇ ಮಾಡ್ಕೊಂಡು ಹೋಗು ಅಂತ. ಆ ಥರ ಅದು.
ಟೆಕ್ನಾಲಜಿನೂ ಹಂಗೆ ಆಗ್ಬಿಟ್ಟಿದೆ ಇವಾಗ, ಯಾಕಂದರೆ ಸ್ವಲ್ಪ ಗ್ರಾಫಿಕ್ಸ್ ಎಲ್ಲ ಜಾಸ್ತಿ ಇತ್ತು. ಸೊ ಆಮೇಲೆ ಇಲ್ಲೊಬ್ರು ಇದ್ದಾರೆ ನಮ್ಮ ನವೀನ್ ಸಾಹೇಬ್ರು, ಅವರು ಅಮೇರಿಕಲ್ಲಿ ಓದ್ಕೊಂಡ್ ಬಂದಿರೋದು, ಎಲ್ಲ ಸಿ ಜಿ ಕೋರ್ಸ್ ಎಲ್ಲ ಮಾಡಿದ್ದಾರೆ. ಅವ್ರು ಸ್ಯಾಟಿಸ್ಫೈ ಮಾಡೋದೇ ಕಷ್ಟ. ಅವರು ನನ್ನ ಟೇಬಲ್ಗೆ ಬರೋ ಮುಂಚೆ ಅಲ್ಲಿಂದ ಓಕೆ ಆಗಿ ಬರಬೇಕು. ಸೊ ಅಲ್ಲೇ ಒಂದು ಆರು ತಿಂಗಳು ಒಂದು ವರ್ಷ ಆಗುತ್ತೆ. ಸರ್ ಇಲ್ಲ ಸರ್ ಅದೇನೋ ಚೆನ್ನಾಗಿಲ್ಲ ಸರ್, ಇನ್ನೊಂದು ನೋಡಿ ತೋರಿಸ್ತೀನಿ ಸರ್ ಅಂತ ಇರ್ತಾರೆ. ಸೊ ಪ್ರೊಡ್ಯೂಸರೇ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ಬೇಕಾದ್ರೆ ಆಗಲಿ ಅಂತ ನಾನು ನೋಡೋಣ. <laughs> It's all for movie ಅಷ್ಟೇ.
ಅಲ್ಲ, ಇವಾಗ U U F O scrap
Satisfaction ಯಾವಾಗಲೂ ಕೂಡ ಅದು ಎಂಡ್ಲೆಸ್. ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ನಿಮ್ಗೆ ಇನ್ನೂ ಏನೋ ಒಬ್ಬ ಒಂದು ಸಿಂಪಲಾಗಿ ಹೇಳ್ಬೇಕಂದ್ರೆ, ಯಾರೋ ಒಬ್ಬ ಆರ್ಟಿಸ್ಟು ಒಂದು ಪೇಂಟಿಂಗ್ ಮಾಡಿ ಇಟ್ಟಿದ್ನಂತೆ, ಯಾರೋ ಒಬ್ಬ ಕಸ್ಟಮರ್ ಬಂದಂತೆ, ಎಲ್ಲ ನೋಡೋದ್ನಂತೆ, ಸರ್ ಇದು ಈ ಪೇಂಟಿಂಗು ಮುಗ್ದೋಗಿದ್ಯಾ, ತಗೊಂಡೋಗ್ಬೋದಾ, ಬೈ ಮಾಡ್ ಬೈ ಮಾಡ್ಬೋದಾ ನಾನು ಅಂತ. ಅವ್ನು ಕಲಾವಿದ ಹೇಳಿದ್ನಂತೆ, ಅದು ಮುಗಿಯಲ್ಲ, ನಿಮ್ಗೆ ಇಷ್ಟ ಆದರೆ ತಗೊಂಡೋಗಿ ಅಂತ. ಅಂದ್ರೆ ಅರ್ಥ ಆಯ್ತಾ? ಅವ್ನ ಟೈಮ್ ಇದ್ದಾಗೆಲ್ಲ ನೋಡಿ ಇಲ್ಲೊಂದೇನೋ ಒಂದು ಸಣ್ಣದೊಂದು ಹಿಂಗೆ ಹಾಕಿದ್ರೆ ಚೆನ್ನಾಗಿರುತ್ತಲ್ಲ ಅಂದರೆ ಯೋಚನೆ ಮಾಡ್ತಾ ಇರ್ತಾರೆ. ಅದು ಅದು ಯಾವತ್ತೂ ಮುಗಿಯಲ್ಲ. ಅದು
ಯಾಕಂದರೆ ಮೂವತ್ತಾರು ವರ್ಷದ ಹಿಂದೆ ನೀವು ಕ- ಹೇಳಿ ಸರ್.
ಮಾಡ್ತೀರಾ. ಸೊ ನನಗೆ ಭಾಳ ಖುಷಿ ಅಂದರೆ ಪ್ರೆಸ್ ಕಾನ್ಫರೆನ್ಸ್ ನನಗೆ ಅರ್ಧ ತಲೆ ಬಿಸಿನೇ ಇರಲ್ಲ, ಆರಾಮಾಗಿ ಬಂದು ಕೂತ್ಕೊ. ಯಾಕಂದ್ರೆ ಎಲ್ಲ ನೀವೇ ಹೇಳ್ತಾ ಇರ್ತೀರ, ನಿಮಗೆ ಗೊತ್ತಿರುತ್ತೆ ಎಲ್ಲ.
ಅಲ್ಲ, ಈ ಸಿನಿಮಾ ಜನಗಳ ಬಗ್ಗೆನಾ ಅಂತ, ಜನಗಳ ಮೆಂಟಾಲಿಟಿ ಬಗ್ಗೆನಾ? ಯಾಕಂದ್ರೆ ನೀವು ಇದರಲ್ಲಿ ವಾರ್ನರಲ್ಲಿ, ನಾ ಟೈಲರ್ ಟ್ರೈಲರ್ ಅಂತ ಕರೆಯಲ್ಲ, ವಾರ್ನರಲ್ಲಿ ತುಂಬ ವಿಷಯಗಳ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ಮಾತಾಡಿದ್ದೀರಾ, ಬಡತನದ ಬಗ್ಗೆ ಮಾತಾಡಿದ್ದೀರಾ. ಪ್ರತಿ
ನೀವು ಕೇಳಲೇಬಾರ್ದು, ನಿಮಗೆ ಗೊತ್ತಾಗಿರುತ್ತೆ.
ಯಾಕಂದ್ರೆ ನಿಮ್ಮ ಮನಸ್ಸೊಳಗೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲಲ್ಲ ಸರ್.
ನಿಮ್ಮೊಳಗೆ ಮನಸ್ಸು, ನಿಮ್ಮ ಮನಸ್ಸೊಳಗೆ ಏನಿದೆಯೋ ಅದೇ ನನ್ನ ಮನಸ್ಸೊಳಗಿರೋದು.
ಅಲ್ಲ ಸರ್, ಈಗ ಸಿನಿಮಾ ಬಗ್ಗೆ ಏನು ಹೇಳಬಾರ್ದು ಅಂತೇಳಿ ಡಿಸೈಡ್ ಮಾಡಿ ಬಂದಿದ್ದೀರಾ?
ಹಾಗಂತೀರಾ?
ಎಲ್ಲವನ್ನೂ ಮಾತಾಡ್ತಿದ್ದೀರಲ್ಲ, ಏನ್ ಕೇಳಿದ್ರೆ ನಾನು ಹೇಳ್ತೀನಪ್ಪ. ನಿಮ್ ಕತೆ ಹೇಳ್ಬೇಕಾ?
ಕತೆ ಬೇಡ ಸರ್.
ಆ ಥರ ಏನಾದ್ರು ಪ್ರಜಾಕೀಯ ಬಗ್ಗೆ ಹೇಳದ್ನ, ಒಬ್ಬ ಡಿಕ್ಟೇಟರ್ ಬರ್ತಾನೆ ಅಂತ.
ಸರ್, ಇವಾಗ ಇದರಲ್ಲಿ ಹಾಲಿವುಡ್, ಬಾಲಿವುಡ್ ಏನಾದರೂ ಆ್ಯಕ್ಟ್
ನಾನು ಯಾವತ್ತು ಕಂಟೆಂಟ್ ವ್ಯಾಲ್ಯೂ ನೋಡೋನು. ಆಮೇಲೆ ನಾನು ಯಾವತ್ತು ಏನೋ ನನ್ನ ಸ್ಕ್ರಿಪ್ಟ್ನ ನಾನು ತುಂಬ ಜಾಸ್ತಿ ಬಿಲೀವ್ ಮಾಡ್ತೀನಿ. ನನಗೆ ಆ್ಯಕ್ಚುಲಿ ತಪ್ಪಲ್ಲ, ನಾನು ಸ್ಟಾರ್ಸ್ಗಳು ಹಾಕೊಂಡು ಪಿಕ್ಚರ್ ಮಾಡೋದು ತಪ್ಪಲ್ಲ, ಸ್ಟಾರ್ಸ್ಗಳನ್ನ ಆ್ಯಡ್ ಮಾಡೋದು ತಪ್ಪಲ್ಲ, it's all plus ಪಾಯಿಂಟೇ. ಬಟ್ ನನಗೆ ಮುಂಚೆಯಿಂದ ಏನಂದರೆ, ನಾನು ಮುಂಚೆಯಿಂದನೂ ಕೂಡ ಇವಾಗ ಟೆಕ್ನಿಷಿಯನ್ ಕೂಡ ನಾನು ಆದಷ್ಟು ಹೊಸಬರು ಟ್ರೈ ಮಾಡ್ತೀನಿ. ಯಾಕಂದರೆ ಮ್ಯೂಸಿಕ್ ಡೈರೆಕ್ಟರ್ ಹೊಸಬ್ರು ಇರಲಿ, ಕ್ಯಾಮ್ರಾಮನ್ ಹೊಸಬ್ರು ಇರಲಿ ಅಂತ. ಯಾಕಂದರೆ ಒಂದೇನಂದರೆ ನನ್ನ ಸ್ಟೈಲ್ ಆಫ್ ಸಿನಿಮಾಗೆ ನಾನೇನೋ ಬೇರೆ ಥರ ಯೋಚನೆ ಮಾಡ್ತಿರ್ತೀನಿ, ಆಮೇಲೆ ತುಂಬ ಟೈಮ್ ತೊಗೊತೀನಿ. ಪಾಪ ತುಂಬ ಎಸ್ಟಾಬ್ಲಿಷ್ ಆಗಿರೋರು ದೊಡ್ಡ ಸ್ಟಾರ್ಗಳು ನನ್ನ ಡೇಟ್ಗೆ ಅಕಾಮಿಡೇಟ್ ಮಾಡೋಕ್ಕಾಗಲ್ಲ, ನಾನು ಅವ್ರಿಗೆ ಅಡ್ಜಸ್ಟ್ ಆಗಬೇಕಾಗತ್ತೆ. ಸೊ ಅವ್ರಿಗೆ ಅಡ್ಜಸ್ಟ್ ಆಗಬೇಕು ಅಂದರೆ ನಾನು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ, ಅಂದರೆ ನನ್ನ ಈ ಹುಚ್ಚುತನಗಳು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಸೊ ಅದೊಂದು ಹುಚ್ಚುತನ, ಇದೊಂದು ಹುಚ್ಚುತನ. ನನಗೆ ಈ ಹುಚ್ಚುತನ ತುಂಬ ಇಷ್ಟ. <laughs> ಸೊ ಇದರಲ್ಲೇ ಆಟ ಆಡ್ಬೇಕು, ಸ್ಕ್ರೀನ್ ಪ್ಲೇಲಿ ಆಟ ಆಡ್ಬೇಕು. ನಿಜ ಹೇಳ, ಈಗಲೂ ಬರಿತಾ ಇದ್ದೀನಿ ಅದನ್ನು. ನಾಳೆ ಅಲ್ಲಿ ಫೈನಲ್ ಮಿಕ್ಸಿಗೆ ಹೋದಾಗ ಅಲ್ಲೊಂದೇನಾರ ಡೈಲಾಗ್ ಏನಾದ್ರು ಅದು ಬರೀತೀನಿ.
ಕೋವಿಡ್ಗಿಂತ ಮುಂಚೆ ಯೋಚನೆ ಮಾಡಿದ್ದೀರಾ ಈ ಸ್ಟೋರಿ?
ಅಲ್ಲ, ಅದು ಯಾವಾಗಲೂ ಯೋಚನೆ ಮಾಡ್ತಿರೋದೆ. ಬಟ್ ಏನಂದ್ರೆ ಟೈಮಿಗೆ ಕರೆಕ್ಟಾಗಿ ಅಪ್ಡೇಟ್ ಆಗ್ತಾನೆ ಇರ್ಬೇಕು ನಾವು. ಇವ್ರು ಇನ್ನೊಂದು ಎರಡು ತಿಂಗಳು ಲೇಟ್ ಮಾಡಿದ್ರೆ ಇನ್ನೊಂದು ಎರಡು ಡೈಲಾಗ್ ಚೇಂಜ್ ಆಗುತ್ತೆ. ನಾನು ಹೇಳ್ತಾನೆ ಇರ್ತೀನಿ.
ಆ ಟೈಮ್ಗೆ ಏನೇನೋ ರಿಲೆವೆನ್ಸಿ ಆ್ಯಡ್ ಆಗ್ತಾ ಇರುತ್ತೆ, ಅದು ಮಾಡಿ ಮಾಡ್ತಾನೆ ಇರಬೇಕಾಗತ್ತೆ ಆ್ಯಕ್ಚುಲಿ, ಎಸ್ಪೆಷಲಿ ಈ ಥರ ಸಿನಿಮಾಗಳಿಗೆ. ಇವಾಗ ಒಂದು ವ್ಯಕ್ತಿ ಬಗ್ಗೆ ನೀವೊಂದು ಒಂದು ಕಮರ್ಷಿಯಲ್ ಸಿನಿಮಾ ಅನ್ಕೊಳ್ಳಿ, ಅದರಲ್ಲಿ ಒಂದು ಒಬ್ಬ ಹೀರೋ, ಅವನ ಫ್ಯಾಮಿಲಿ, ಅವನಿಗಾಗುವಂಥ ತೊಂದರೆಗಳು, ಅವನಿಗಾಗುವ ಅವನೊಂದು ಹೋರಾಟ, ಈ ಥರದ್ದು ಮಾಡಿದಾಗ ಅದು ಒಂದು ಕ್ಯಾರೆಕ್ಟರ್ಗೆ ಸೀಮಿತ ಆಗಿರುತ್ತೆ. ಸೊ ಅದನ್ನು ಬಿಟ್ಟು ಹೊರಗೆ ಬಂದಾಗ ಅದು ಅದು ಒಂಥರ ಅದು ಏನಂದ್ರೆ ಸೀಮ್ಲೆಸ್ನೆಸ್, ಅದು ಆ್ಯಕ್ಚುಲಿ ಟೈಮ್ಲೆಸ್ ಆಗಿರುತ್ತೆ ಅದು. ಸೊ ಅದನ್ನು ಮಾಡ್ತಾನೆ ಇರಬೇಕಾಗತ್ತೆ ವರ್ಕ್. It is ಸ್ವಲ್ಪ ಡಿಫಿಕಲ್ಟ್ ಟಾಸ್ಕ್ ಅದು, ಬಟ್ ಮಾಡ್ತಾನೆ ಇರಬೇಕಾಗತ್ತೆ.
ಸರ್, ಈಗ ನಿಮ್ಮ.
ಡಿಫ್ರೆಂಟ್ ಮಾಡಿ ಮಾಡಿ ಆ, ಅದೇ ಉಪೇಂದ್ರ ಸಿನಿಮಾ ಅದೇ ಡಿಫ್ರೆಂಟ್ ಆಗಿರುತ್ತಲ್ಲ, ಅದೇ ಆ ಡಿಫ್ರೆಂಟ್ ನಾರ್ಮಲ್ ಆಗ್ಬಿಡ್ಬಾರ್ದು. ಆಮೇಲೆ ಅದೇ ಏನೋ ಡಿಫ್ರೆಂಟ್ ಆಗಿರೋದೇ ಅವ್ರದ್ದು ನಾರ್ಮಲಿಟಿ ಅನ್ನೋ ಥರ ಆಗಬಾರ್ದು. ಸೊ ಆ ಥರ ಏನಿಲ್ಲ, ಡಿಫ್ರೆಂಟ್ ಅಂತ ಏನಿಲ್ಲ. ಸಿ, ನನಗೆ ಮುಂಚೆಯಿಂದ ಏನು ಅಂದರೆ, ಒಂದು ಟೈಟ್ಲ್ ಇಡ್ಬೇಕಾದ್ರೆ ಅಲ್ಲೊಂದು ಕ್ರಿಯೇಟಿವ್ ಒಂದು ಇದಿದೆ ಅಂತ. ಒಂದು ಟೈಟ್ಲ್ ಸುಮ್ಮನೆ ಇಡಬಾರ್ದು, ಆ ಟೈಟ್ಲ್ ಒಳಗೂ ಯೋಚನೆ ಮಾಡೋಂಥ ಒಂದು ವಿಷಯ ಇಡಬೇಕು. ಒಂದು ಪೋಸ್ಟರ್ ಮಾಡಿದ್ರು ಅದರಲ್ಲೂ ಯೋಚನೆ ಮಾಡೋ ಥರ ಒಂದೇನು ವಿಷಯ ಇಡಬೇಕು. ಒಂದು ಸೀನ್ ಮಾಡಿದ್ರೆ ಅದರಲ್ಲಿ ಒಂದು ಡೈಲಾಗ್ ಹೇಳಿದ್ರೆ ಅದರಲ್ಲಿ ಏನೋ ಒಂದು ಯೋಚನೆ ಮಾಡೋ ಆ ಥರದ್ದು. ಅದು ಹೇಳಿದ್ನಲ್ಲ, ನನ್ನ ಸ್ಟೈಲ್ ಅನ್ಬೋದು ಅಥವಾ ನನ್ನ ವರ್ಕಿಂಗ್ ಪ್ಯಾಟ್ರನ್ ಅನ್ಬೋದು, ಅದೇನು ದೊಡ್ಡ ವಿಶೇಷ ಅಲ್ಲ. ನಾನು ಹೇಳಿದ್ನಲ್ಲ, ಅದು ಒಳಗಡೆ ಒಂದೊಂದು ಕ್ಯಾರೆಕ್ಟರ್ಗಳು ಇರ್ತವೆ ಅಂತ. ಆ ಥರ ನನಗೆ ನನ್ನ ಜೊತೆಲಿ ಒಬ್ರು ಯಾರೋ ಒಬ್ಬರು ಎ ಉಪೇಂದ್ರ ಟೈಮಲ್ಲಿ ಒಬ್ಬರು ಅಸೋಸಿಯೇಟ್ ಡೈರೆಕ್ಟರ್ ಇದ್ರು. ಅವ್ರು ಯಾವಾಗಲೂ ಹೇಳೋರು ನನಗೆ, ನೀನು ಯಾವ ಥರ ಗೊತ್ತೇನಯ್ಯ, ನೀನು ನಿನ್ನ ನೀನು ಕಟ್ಟಾಕೊಂಡು ಚಾವಟಿ ತಗೊಂಡು ಹೊಡ್ಕಂತಾನೇ ಇರ್ತೀಯ, ನಮಗೆ ನೋಡೋಕ್ಕಾಗಲ್ಲ ಅಂತ. ನಾನು ಏನಿದು ವಿಚಿತ್ರವಾಗಿ ಹೇಳ್ತಾ ಇದ್ದಾರೆ ಅಂದರೆ, ನೀನು ಸ್ಯಾಟಿಸ್ಫೈ ಆಗಲ್ಲಲ್ಲ, ಸುಮ್ಮನೆ ಹೊಡ್ಕೊಂತಾನೆ ಇರ್ತೀಯಲ್ಲ ಅಂತ. ಆ ಥರ ಅದೇನೋ ನನಗೆ ಖುಷಿ ಕೊಡುತ್ತೆ ಆ ಥರ ಮಾಡೋದಷ್ಟೇ.
ನೀವು.